ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅದಕ್ಕೆ ನನ್ನ ವಾರಸ್ದಾರ ಆಗು ಹೋಗುಗಳನ್ನೆಲ್ಲ ನೋಡ್ಕೊಳೋನು ಇವನೇಯ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ, ನೀವೇನು ಮಾತಾಡ್ತಾ ಇದ್ದೀರಿ ಅಂತ ಮೋಹನ ಕೇಳ್ತಾಳೆ. ಹ್ಞೂ, ಮುಂದೆ ಏನಾಗಬೇಕು ಅನ್ನೋದನ್ನು ಮಾತಾಡ್ತಾ ಇದ್ದೀನಿ. ಹಿಂಗೆ ಆಗಬೇಕು ಅಂತ ಎಲ್ರಿಗೂ ಆದೇಶ ಮಾಡ್ತಾ ಇವ್ನಿ. ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈಶ್ವರಿ ಸುಭಾಷ ದೊಡ್ಡಪ್ಪನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಮಗನೇ ಅಂತ ಹೇಳ್ತಾಳೆ. ಸುಭಾಷ ದೊಡ್ಡಪ್ಪನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತಾನೆ. ಅಜ್ಜಮ್ಮ ಮತ್ತು ಅವ್ರ ಅಪ್ಪನ ಕಾಲ್ಗೂ ನಮಸ್ಕಾರ ಮಾಡಿ, ದೊಡ್ಡಪ್ಪ ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಇಟ್ಟೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೀರಾ, ಆ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸಿ ನಿಮ್ಮ ಹತ್ರ ಬೇಷ್ ಅನ್ ಅನ್ನಿಸ್ಕೊತೀನಿ ಅಂತ ಸುಭಾಷ ಹೇಳ್ತಾನೆ. ಜವಾಬ್ದಾರಿ ಕೊಡೋದು ದೊಡ್ಡದಲ್ಲ, ವಹಿಸ್ಕೊಳೋದು ದೊಡ್ಡದಲ್ಲ, ಉಳಿಸ್ಕೊಳೋದೈತೆ ನೋಡು ಅದು ದೊಡ್ಡದು. ಜವಾಬ್ದಾರಿ ಅಂದರೆ ಆಡಂಬರ ಮಾಡೋದಲ್ಲ, ಕೊಟ್ಟ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿಭಾಯಿಸೋದು. ಹೆಸರು ಕೆಡಿಸ್ಕೊಂಡ್ರೆ ಸಂಬಂಧನೇ ಕಳ್ಕೊಂಡಂಗೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಖಂಡಿತ ದೊಡ್ಡಪ್ಪ, ನಿಮ್ಮ ಹೆಸರು ಉಳಿಸ್ತೀನಿ ನಾನು ಅಂತ ಸುಭಾಷ ಹೇಳ್ತಾರೆ. ಶಿವರಾಮೇಗೌಡರು ಭದ್ರನ ಮುಖ ನೋಡಿ ಅಲ್ಲಿಂದ ಹೊರಟೋಗ್ತಾರೆ. ಅಜ್ಜಮ್ಮ ಭದ್ರನ ಹತ್ರ ಹೋಗಿ, ಭದ್ರ, ಬೆಳಗಿರೋದೆಲ್ಲ ಹಾಲು ಅಂತ ನಂಬಿ ನೀನೇ ಇಂಥ ಪರಿಸ್ಥಿತಿ ತಂದ್ಕೊಬಿಟ್ಟಿಯಲ್ಲೋ, ಅದಕ್ಕೆ ನಮ್ಮ ಮನೆ ತನಕ ತಕ್ಕ ಹೆಣ್ಣನ್ನು ತಗೊಬನ್ನಿ ಅಂತ ಬಡ್ಕೊಂಡು ಸತ್ತಿದ್ದು ನಾನು. ಅಂತಸ್ತು ಮೀರಿ ಆಸೆ ಪಟ್ಟು ನಿನ್ನ ತಲೆ ಮೇಲೆ ನೀನೇ ಚಪ್ಪಡಿ ಕಲ್ಲು ಎಳ್ಕೊಂಬಿಟ್ಟಿಯಲ್ಲೋ ಅಂತ ಹೇಳಿ ಹೊರಟೋಗ್ತಾಳೆ ಅಜ್ಜಮ್ಮ. ಅಲ್ಲಿಂದ ಮೋಹನನ್ನು ಹೊರಟೋಗ್ತಾಳೆ ಅಜ್ಜಮ್ಮನಿಂದೆ. ಅಣ್ತಮ್ಮ ಬಾ ಬಾ ಹೋಗುಮ ಅಂತ ಕ್ವಾಟ್ಲೆ ಭದ್ರನ್ನು ಕರ್ಕೊಂಡೋಗ್ತಾನೆ. ಚಿತ್ರ ಕಂಗ್ರ್ಯಾಚುಲೇಷನ್ಸ್ ಭದ್ ಬ್ರದರ್ ಅಂತ ಹೇಳಿ ಹೇಳ್ತಾಳೆ ಸುಭಾಷನ್ಗೆ. Thanks ಅಕ್ಕ ಅಂತಾನೆ ಸುಭಾಷ. ಸುಭಾಷ, ದಿಟ್ಟವಾಗ್ಲೂ ಇವತ್ತು ನನಗೆ ಸಾನೆ ಸಂತೋಷ ಆತೆ ಆಯ್ತೈತೆ. ನಮ್ಮ ಅಣ್ಣನ ವಾರಸ್ದಾರ ಅನ್ನಿಸ್ಕೊಬಿಟ್ಟಲ್ಲ, ಅಷ್ಟು ಸಾಕು ಬಿಡು. ಇದೇನವ್ವ ಮಾಡ್ತಾ ಇದ್ದಿ, ಮಾವಯ್ಯ ನೋಡಿದ್ರೆ ಭದ್ರಮ್ಮ ದೂರ ಮಾಡಿದ್ರೆ ನೀನು ಸಂತೋಷ ಪಡ್ತಾ ಇದೆಯಲ್ಲವ್ವ ಅಂತ ವಿನಂತಿ ಕೇಳ್ತಾಳೆ. ನೋಡೆ, ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಬ್ರು ದೂರ ಇರೋದೇ ಒಳ್ಳೇದು. ನೀನು ಭದ್ರನ್ ಕೂಟೆ ಮದುವೆ ಆಗ್ಬೇಕಂದ್ರೆ ಈಶ್ವರಿ ಸಹಾಯ ಬೇಕು. ಅಲ್ಲಿಗಂಟ ನಾವು ಅವಳ ಜೊತೆ ಇರಲೇಬೇಕು. ಆಮೇಕೆ ವಿದ್ಯೆ ದೂರ ಮಾಡಿರೋ ಅಪ್ಪ ಮಗನ್ನ ನೀನು ಒಂದು ಮಾಡಿ ಸಭಾಷ ಅನ್ಸ್ಕೊಬಿಡು ಅಂತ ಸಾವಿತ್ರಿ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಸರಿಯಾಗಿ ಅದೇ ಕಣವ್ವ, ಹಂಗೆ ಮಾಡ್ತೀನಿ ಅಂತ ವಿನಂತಿ ಹೇಳ್ತಾಳೆ. ಇತ್ತ ಚಂಪಾ ವಿದ್ಯನ ಹತ್ರ ಬರ್ತಾಳೆ. ವಿದ್ಯಾ ಬಾಗ್ಲಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಅಳ್ಬೇಡ, ಸಮಾಧಾನ ಮಾಡ್ಕೋ ಅಕ್ಕ ಅಂತ ವಿ ಚಂಪಾ ಹೇಳ್ತಾಳೆ. ಒಂದೇ ಜೀವದಂಗಿದ್ದ ಅಪ್ಪ ಮಗನ್ನ ದೂರ ಮಾಡೋಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಅವರಿಬ್ಬರು ಹಿಂಗೆ ದೂರ ಆಗಿ ನೋವು ತಿಂತಿದ್ರೆ ಅದನ್ನ ನೋಡ್ಕೊಂಡು ಹೆಂಗೆ ಸಮಾಧಾನ ಮಾಡ್ಕೊಂಡ್ಲಿ. ಥೂ ಪಾಪಿ, ನಾನು ಪಾಪಿ ಪಾಪಿ ಅಂತ ಹಣೆಗೆ ಚಚ್ಕೊಂತಿರ್ತಾಳೆ ಕೈನ ವಿದ್ಯಾ. ಟೈಮ್ ಬಂದಾಗ ಎಲ್ಲ ಸರಿ ಹೋಗ್ತೈತೆ, ಈಗ ಅಳ್ಬೇಡ ಕಣಕ್ಕ ಅಂತಾಳೆ ಚಂಪಾ. ಬಾ ಅಂತ ಹೇಳಿ ಚಂಪನ್ನು ಮತ್ತೆ ವಿದ್ಯಾ ಅಲ್ಲಿಂದ ಹೊರಟೋಗ್ತಾರೆ. ಇದು ಹಿಂಗೆ ಮುಂದುವರಿಬೇಕು. ಈ ಭದ್ರಾ ವಿದ್ಯಾ ಕಣ್ಣೀರಲ್ಲಿ ಕೈ ತೊಳಿತಾ ಇರಬೇಕು, ನಾನು ಅದನ್ನು ನೋಡ್ತಾ ಇರಬೇಕು ಅಂತ ಈಶ್ವರಿ ಹೇಳ್ತಾಳೆ. ಸಾವಿತ್ರಿ, ವಿನಂತಿ, ಚಿತ್ರ ಮತ್ತು ಸುಭಾಷ, ಈಶ್ವರಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಮತ್ತು ಈಚೆ ಸ ಸುಭಾಷ ಮತ್ತು ಈಶ್ವರಿ, ಚಿತ್ರ ತುಂಬ ಖುಷಿಯಿಂದ ಇರ್ತಾರೆ. ಈಶ್ವರಿ ಚಪ್ಪಾಳೆ ತಟ್ಕೊಂಡು, ಸುಭಾಷ ಸುಭಾಷ, ಕುಂತಿ ಮಕ್ಕಳಿಗೆ ರಾಜ್ಯ ಸಿಕ್ದಂಗೆ ಶಿವರಾಮೇಗೌಡನ ವಾರಸ್ದಾರ ಅನ್ನೋ ಪಟ್ಟ ಸಿಕ್ಬಿಡ್ತಲ್ಲ ನಿಂಗೆ, ಸಾಧಿಸ್ಬಿಟ್ಟೆ ಬಿಡು ಸುಭಾಷ. ಏಟು ವರ್ಷದಿಂದ ನನ್ನ ಕನಸು ಈಗ ನನ್ಸಾಗೋಯ್ತು ಕಣ್ಲ, ನನ್ನ ಮಗ ನನ್ನ ಮಗ ರಾಜ ಆಗೋದ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ ಸಾಕು ಸುಮ್ಕಿರವ್ವ, ಆಮೇಕೆ ನನ್ನ ತಮ್ಮಂದ್ರಿಗೆ ನಿನ್ ದೃಷ್ಟಿನೇ ತಗ್ಲ್ಬಿಡೋದು ಅಂತ ಚಿತ್ರ ಹೇಳ್ತಾಳೆ. ಅಯ್ಯೋ ಹ್ಞೂ ಕಣೆ, ಮಗನ್ಗಿವತ್ತು ನನ್ನ ದೃಷ್ಟಿನೇ ತಗಲ್ತೈತೆ, ನಾಯಿ ಕಣ್ಣು ಹಟ್ಟಿಯವ್ರ ಕಣ್ಣು ಯಾರ ಕಣ್ಣು ನಿನ್ ಮೇಲೆ ಬೀಳ್ಬಾರ್ದು ಅಂತ ದೃಷ್ಟಿ ತೆಗಿತಾಳೆ ಈಶ್ವರಿ. ಅಯ್ಯೋ ನನ್ನ ಖುಷಿಗೆ ಏನ್ ಮಾಡ್ಬೇಕಂತಾನೆ ತೋಚ್ತಾ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ ಯಾಕವ್ವ ಇಷ್ಟೊಂದು ಸಂಭ್ರಮ ಪಡ್ತಾ ಇದೀಯಾ, ಸಾಕ್ ಬಿಡವ್ವ ಅಂತ ಚಿತ್ರ ಹೇಳ್ತಾಳೆ. ಚಿತ್ರ, ಆಯ್ತಾ ಇಲ್ಲ ಕಣೆ, ನನ್ಗಾಯ್ತಾ ಇಲ್ಲ. ಶಿವರಾಮೇಗೌಡನ್ಗೆ ಸಿಗೋ ರಾಜ ಮರ್ಯಾದೆ ನನ್ನ ಮಗನ ಸಿಗಬೇಕು, ನನ್ನ ಮಗ ಊರವ್ರ ಮುಂದ್ಕೂಟೆ ರಾಜನ್ ಥರ ಮೆರಿಬೇಕು ಅಂತ ಏಟು ವರ್ಷದಿಂದ ಕನ್ಸು ಕಟ್ಕೊಂಡಿದ್ದೆ. ಕನಸು ಇವತ್ತು ಇವತ್ತು ನಿಜ ಆಯ್ತೈತೆ. ಈ ಸಂತೋಷದಿಂದ ಆಕಾಶನೇ ನನ್ನ ಅಂಗೈಲಿ ಮೇಲೆ ಐತೆ ಅಂತ ಅನ್ನಿಸ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ನನಗೂ ಆಟೆ ಸಂತೋಷ ಆತೈತೆ ಕಣವ್ವ, ನನ್ನ ತಮ್ಮ ಆ ಭದ್ರನ ಜಾಗಕ್ಕೆ ಬಂದವನೇ ಅಂತ ಅನ್ನೋದಕ್ಕಿಂತ ಬೇರೆ ಏನು ಸಂತೋಷ ಐತೆ ಹೇಳು ಅಂತ ಚಿತ್ರ ಹೇಳ್ತಾಳೆ. ದಿಟ ಚಿತ್ರ, ಶಿವರಾಮನ್ ರಾಮೇಗೌಡನ ಮಗನ ಮುಂದೆ ನನ್ನ ಮಗ ಎಲ್ಲಿ ಕೈ ಕಟ್ಕೊಂಡು ನಿಂತ್ಕೋಬೇಕೋ ಅವನ ಮುಂದೆ ಮಾಡಿಬಿಡ್ತಾನೆ ಅಂತ ದಿಗ್ಲು ಬಿಟ್ಬಿಟ್ಟಿದ್ದೆ. ಶಾನೆ ದಿಗ್ಲಾಗಿತ್ತು, ಸದ್ಯಕ್ಕೆ ಹಂಗೇನೂ ಆಗಿಲ್ಲ. ಇನ್ನು ನನಗೆ ಅದು ಚಿಂತೆನೇ ಇಲ್ಲ ಕಣೆ. ಯಾಕೆ ಹೇಳು, ಆ ಶಿವರಾಮೇಗೌಡ ಮಗನ ಚಿಂತೆನಾಗೆ ಮೂಲೆ ಸೇರ್ಕೊಂತಾನೆ. ನನ್ನ ಮಗ ಸಿಂಹಾಸನದ ಮೇಲೆ ಕುತ್ಕೊಂಡ್ರೆ ಆ ಬ ಆ ಭದ್ರ ನಿನ್ನ ಕಾಲ್ ಕೆಳಗಡೆ ಕುತ್ಕೊಂಡು ಪಾದ ಸೇವೆ ಮಾಡೋದು ಒಂದೇ ಬಾಕಿ ಅಂತ ಈಶ್ವರಿ ಹೇಳಿ ಎಲ್ಲರೂ ಖುಷಿಯಿಂದ ಇರ್ತಾರೆ. ಇತ್ತ ಭದ್ರ ಆ ಚೇರ್ ಮೇ ಆ ಚೇರ್ನ ಮುಟ್ಟಿ ಅವರಪ್ಪ ಹೇಳಿದ್ದನ್ನ ನೆನೆಸ್ಕೊಂಡು ಬಂದು ಕುತ್ಕೊಂತಾನೆ. ಭದ್ರನ ಹತ್ರಗೆ ಅಜ್ಜಮ್ಮ ಬರ್ತಾಳೆ. ಭದ್ರ ಅನ್ಕೊಂಡು, ಬೇಡ ಕಣ್ಲ, ಅಳ್ಬೇಡ ಕಣ್ಲ, ನೀನು ಹಿಂಗೆ ಅಳೋದ್ರನ್ನ ನನ್ನಿಂದ ನೋಡೋಕ್ಕಾಗಕ್ಕಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಸಹಿಸ್ಕೊಳಕ್ಕಾಗಕ್ಕಿಲ್ಲ ಅಮ್ಮಮ್ಮ, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ಅಪ್ಪಯ್ಯನ್ಗೆ ಅವಮಾನ ಮಾಡಬೇಕು ಅನ್ನೋ ದೃಷ್ಟಿಲಿ ನಾನೇನು ಮಾಡಿಲ್ಲ ಅಮ್ಮಮ್ಮ. ಆಮೇಲೆ ಅವರಿಂದ ಮನ್ ಮುಚ್ಚಿಟ್ಟು ಏನೋ ಸಾಧಿಸ್ಬೇಕಂತ ನನ್ನ ಮನಸ್ಸಿನಲ್ಲೂ ಯೋಚನೆ ಮಾಡಲಿಲ್ಲ ಅಮ್ಮ ಅಮ್ಮಮ್ಮ. ಅಪ್ಪಯ್ಯನ ತಾವ ಹೇಳ್ಬೇಕು ಅನ್ಕಂಡೆ, ಆದರೆ ಸರಿಯಾದ ಕಾಲ ಕೂಡ ಬರಲಿಲ್ಲ ಅಮ್ಮಮ್ಮ. ನನ್ನ ತಪ್ಪಿಗೆ ಅಪ್ಪಯ್ಯ ಏನು ಬೇಕಾದರೂ ಶಿಕ್ಷೆ ಕೊಡಲಿ, ನಾನು ಸಹಿಸ್ಕೊಂತೀನಿ. ಆದರೆ ನನ್ನ ಅವರಿಂದ ದೂರ ಮಾಡಿದ್ರೆ ನನ್ನಿಂದ ಇರೋಕ್ಕಾಗಕ್ಕಿಲ್ಲ ಅಮ್ಮಮ್ಮ ಅಂತ ಭದ್ರ ಹೇಳ್ತಾನೆ. ಅದು ಹಂಗೆ ಕಣಪ್ಪ, ಟೈಮು ಅನ್ನೋದು ಕೆಟ್ಟಾಗ ಹಗ್ಗನ್ನು ಆವಾಗೇ ಕಾಣಿಸ್ಬಿಡುತ್ತೆ. ನೀನೇನೇ ಮಾಡಿದ್ರು ತಪ್ಪಾಗಿ ಕಾಣಿಸ್ತೈತೆ ಕಣ್ಲಾ, ನೀನು ಸಮಾಧಾನ ಮಾಡ್ಕೊ, ನೀನು ಹಿಂಗೆ ಕಣ್ಣೀರು ಹಾಕಿದ್ರೆ ನಾನು ಹೆಂಗ್ಲಾ ನೋಡಲಿ ಅಂತ ಅಜ್ಜಮ್ಮ ಹೇಳ್ತಾರೆ. ನನ್ನ ಪ್ರಪಂಚನೇ ಅಪ್ಪಯ್ಯ ಅನ್ಕೊಂಡೇ ಬದುಕಿದ್ದೀನಿ, ಅಂಥದ್ರಲ್ಲಿ ಅವರೇ ನನ್ನನ್ನು ದೂರ ಮಾಡಿದ್ರೆ ನಾನು ಹೆಂಗಮ್ಮಮ್ಮ ಬದುಕಲಿ? ಅಂಥದ್ರಲ್ಲಿ ಅವರೇ ನನ್ನ ಮುಖ ನೋಡಬೇಡ, ನನ್ನ ಜೊತೆ ಮಾತಾಡಬೇಡ ಅಂತಂದರೆ ನಾನು ಎಲ್ಲಿಗೆ ಹೋಗ್ಲಿ? ಬೇಕಾದರೆ ಅವರು ನಿನ್ನ ಪ್ರಾಣನೇ ಕೊಟ್ಬಿಡು ಅಂತಂದರೆ ನಾನು ಸತ್ತೋ ಸಂತೋಷವಾಗಿ ಕೊಟ್ಬಿಡ್ತೀನಿ ಅಮ್ಮಮ್ಮ. ಆದರೆ ಅವ್ರ ಕೂಟೆ ದೂರ ಆಗಿ ನಾನು ಬದುಕೋಕ್ಕಾಗಕ್ಕಿಲ್ಲ ಅಮ್ಮಮ್ಮ ಅಂತ ಹೇಳ್ಕೊಂಡು ಅಳ್ತಿರ್ತಾನೆ ಭದ್ರ. ಬೆಟ್ಟದಷ್ಟು ನಂಬಿಕೆ ಮಾಡ್ಕೊಂಡಿದ್ದಿದ್ದು ನನ್ನ ಮಗನೇ ನನಗೆ ಗೊತ್ತಿಲ್ದಿರೋ ಏಟೆಲ್ಲ ಮಾಡ್ಬಿಟ್ಟವನೆ ಅಂತ ನಾ ಅವನು ಕೋಪ ಮಾಡ್ಕೊಂಡವನೆ. ಆಟಯ್ಯ, ನಿನ್ನ ದೂರ ಮಾಡಿಕೊಂಡು ಅವನೇ ನಂಬಿ ನೆಮ್ಮದಿಯಾಗವನೇ ಅಂತ ಅಂದ್ಕೊಂಡಿದ್ದೀಯಾ? ಖಂಡಿತವಾಗ್ಲೂ ಇಲ್ಲ ಕಣ್ಲ, ಏ ನೋಡು, ಎಲ್ಲಿ ಪ್ರೀತಿ ಜಾಸ್ತಿ ಇರುತ್ತೋ ಅಲ್ಲಿ ಕೋಪನೂ ಇರುತ್ತೆ ಕಣ್ಲ. ಪ್ರೀತಿ ಮುಂದೆ ಕೋಪ ಭಾಳ ದಿನ ಇರೋಕ್ಕಿಲ್ಲ. ನೀನು ಸುಮ್ಮನಿರು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲಿ ಗಂಟ ನಾನು ಹೆಂಗಿರಲಿ ಅಮ್ಮಮ್ಮ, ಒಂದೇ ಒಂದ್ಕಿತ ನೀನಾದ್ರೂ ನನ್ನ ಕ್ಷಮಿಸ್ಬಿಡು ಅಂತ ಹೇಳು ಅಮ್ಮಮ್ಮ. ನಾನು ದ್ಯಾವ್ರಿಗೆ ಮೋಸ ಮಾಡ್ದವಳು ಇವಳೇ ಅಂತ ಗೊತ್ತಾಗಿದ್ದಿದ್ರೆ ದಿಟ್ಟವಾಗ್ಲೂ ಅವಳನ್ನ ಪ್ರೀತಿ ಮಾಡ್ತಿರ್ಲಿಲ್ಲ ಅಮ್ಮಮ್ಮ. ಈ ಪ್ರಪಂಚದಲ್ಲಿ ನನ್ಗೆ ಅಪ್ಪಯ್ಯನಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಅಮ್ಮಮ್ಮ. ಪ್ರಾಣಕ್ಕಿಂತಲೂ ಅವರೇ ನನಗೆ ಹೆಚ್ಚು ಅಂತ ಭದ್ರ ಹೇಳ್ತಾನೆ. ಅದು ಅದು ನನಗೂ ಗೊತ್ತು ಕಣಪ್ಪ, ಆದರೆ ಏನು ಮಾಡೋದು, ಅವನ ಕೋಪ ನಿನ್ನ ಪ್ರೀತಿಗೆ ಗ್ರಹಣ ಇಡ್ಸ್ಬಿಟ್ಟೈತೆ. ಭದ್ರಾ, ನೀನು ಯಾರು ಹೇಳು, ನನ್ನ ಮೊಮ್ಮಗ ನೋಡು, ನೀನು ಹಿಂಗೆ ಕಣ್ಣೀರು ಹಾಕ್ಬಾರ್ದು, ಒರ್ಸ್ಕೊಂಡ್ಲ ಕಣ್ಣೀರನ್ನ ಅಂತ ಅಜ್ಜಮ್ಮ ಹೇಳಿ ಕಣ್ಣೀರು ಒರೆಸ್ತಾಳೆ ಭದ್ರಂದು. ಅಮ್ಮಮ್ಮ ಅಮ್ಮಮ್ಮ, ನಮ್ಮ ಅಪ್ಪಯ್ಯ ನನ್ನ ಕೂಟೆ ಮಾತಾಡ್ತಾರಲ್ವೇ, ನನ್ನ ಮಗ ಅಂತ ಒಪ್ಕೊಂತಾರಲ್ವೇ, ನನ್ನ ದ್ಯಾವರು ಒಂದ್ಕಿತ ಪ್ರೀತಿಯಿಂದ ನನ್ನ ಮಗ ಅಂತ ಕರೆದ್ರೆ ಸಾಕು ಅಮ್ಮಮ್ಮ ಅಂತ ಹೇಳಿ ಅಜ್ಜಮ್ಮನ ತೊಡೆ ಮೇಲೆ ಮಲ್ಕೊಂತಾನೆ ಭದ್ರ. ಲೆಕ್ಕಾಚಾರ ಸಂಘದಲ್ಲಿ ಹತ್ತು ಜನ ಇರೋದು, ಐದು ಜನ ಬಂದಿದ್ದೀರಲ್ಲಮ್ಮ ಅಂತ ಕೇಳ್ತಿರ್ತಾನೆ. ಸರ್, ನೀವು ಗುರುತಿನ ಚೀಟಿ ಸಾಕು ಅಂದ್ರಲ್ಲ, ಅದಕ್ಕೆ ನಾವು ಐದು ಜನ ಬಂದಿರೋದಂತ ಅಲ್ಲೇ ಇದ್ದವರು ಒಬ್ಬರಲ್ಲಿ ಹೇಳ್ತಾರೆ. ನೋಡ್ರಮ್ಮ, ಮೊದಲನೇ ಕಿತ ಸಾಲ ತಗೊಳ್ಳೋವಾಗ ಎಲ್ಲ ಖುದ್ದಾಗಿ ಬಂದು ಸೈನ್ ಮಾಡಬೇಕು, ಆಮ್ಯಾಕಿಂದ ಯಾರಾದರೂ ಒಬ್ರು ಬಂದು ದುಡ್ಡು ಕಲೆಕ್ಟ್ ಮಾಡಿದ್ರೆ ನಡೀತದೆ. ಸರಿ, ಇವಾಗ ನೀವು ಸೈನ್ ಮಾಡಿಬಿಟ್ಟು ಹೋಗಿ ಒತ್ತಾರಿಕ ಅವ್ರನ್ನೂ ಕಳಿಸಿ ಸೈನ್ ಮಾಡಿದ್ಮೇಲೆ ದುಡ್ಡು ಕಳ್ಸಿ ಕಳಿಸ್ತೀನಿ ಅಂತ ಲೆಕ್ಕಾಚಾರ ಹೇಳ್ತಾನೆ. ಸರಿ ಕಣಣ್ಣ, ಹಂಗೆ ಮಾಡ್ತೀವಿ ಅಂತ ಅಲ್ಲಿದ್ದವರಲ್ಲಿ ಒಬ್ಬರು ಮಹಿಳೆ ಹೇಳ್ತಾರೆ. ಸರಿ, ಇಲ್ಲಿ ಸೈನ್ ಮಾಡಿ ಅಂತ ಹೇಳ್ತಾರೆ ಲೆಕ್ಕಾಚಾರ. ನಾನು ಎಲ್ಲ ಹೆಬ್ಬೆಟ್ಟೆ ಸರ್ ಒತ್ತೋದು ಅಂತ ಹೇಳ್ತಾರೆ. ಸೈನ್ ಮಾಡೋಕ್ಕೆ ಬರೋಕ್ಕಿಲ್ಲ, ಎಲ್ಲ ಹೆಬ್ಬೆಟ್ಟೆ ಅಂತ ಹೆಬ್ಬೆಟ್ಟು ಒತ್ತಿಸ್ಕೊಂತಾನೆ ಲೆಕ್ಕಾಚಾರ. ತಗೊಳ್ಳಿ, ಮಿಕ್ದವ್ರನ್ನ ನಾಳೆ ಕಳಿಸಿ ಅಂತ ಹೇಳಿ ಕಳಿಸ್ತಾನೆ ಲೆಕ್ಕಾಚಾರ. ಇದನ್ನೆಲ್ಲ ಗಮನಿಸ್ತಿದ್ದ ಸುಭಾಷ ಲೆಕ್ಕಾಚಾರನ ಹತ್ರಕ್ಕೆ ಹೋಗ್ತಾನೆ. ಲೆಕ್ಕ ಪ ಪತ್ರ ಕಿತ್ಕೊಂತಾನೆ. ಗೌಡ್ರೆ ಅಂತ ಎದ್ದು ನಿಂತ್ಕೊಂತಾನೆ ಲೆಕ್ಕಾಚಾರ. ಏನು ಲೆಕ್ಕಾಚಾರ, ಯಾವುದೋ ಹೊಸ ಸಂಘ ಅನ್ನಿಸ್ತೈತೆ, ಎಷ್ಟು ಜನ ಅವ್ರೆ, ಎಷ್ಟು ಸಾಲ ಕೊಡ್ತಾ ಇದೀಯಾ ಅಂತ ಸುಭಾಷ ಕೇಳ್ತಾನೆ. ಹತ್ತು ಜನ ಅವರೇ, ತಲೆಗೆ ಹತ್ತು ಹತ್ತು ಸಾವಿರ ಕೊಡ್ತಾ ಇದ್ದೀನಿ, ಒಂದು ಲಕ್ಷ ಚಿಕ್ಕಗೌಡ್ರೆ ಅಂತ ಲೆಕ್ಕಾಚಾರ ಹೇಳ್ತಾನೆ. ಸರಿ, ಆ ಸಂಘದೊಳಗೆ ಇನ್ನೊಂದು ಇಪ್ಪತ್ತು ಜನದ ಹೆಸ್ರು, ಹೆಂಗಸ್ರ ಹೆಸ್ರು ಬರ್ಕೊಂಡು ಒಟ್ಟು ಮೂರು ಲಕ್ಷ ಸಾಲ ಕೊಟ್ಟಿದ್ದೀನಿ ಅಂತ ಬರ್ಕ. ಯೋ, ಅದ್ಯಾಕೆ ಹಿಂಗೆ ಗಾಬರಿ ಬೀಳ್ತಾ ಇದೀಯಾ, ಇದೇನು ನಿನ್ಗೆ ಹೊಸ್ದೇ ಅಂತ ಸುಭಾಷ ಕೇಳ್ತಾನೆ. ಅಲ್ಲ ಚಿಕ್ಕಗೌಡ್ರೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಲೆಕ್ಕಾಚಾರ ಕೇಳ್ತಾನೆ. ಹೆಚ್ಚು ಕಮ್ಮಿ ಆದರೆ ಲೆಕ್ಕ ನೋಡೋನು ನಾನೇಯ, ನಿನಗೇನು ಸರಿಯಾಗಿ ಬಡ್ಡಿ ಬರ್ಬೇಕು ತಾನೆ ತಿಂಗಳಿಗೆ, ಮತ್ತು ಅದನ್ನೇ ಬರ್ಕೊಂಡು ಎರಡು ಲಕ್ಷ ಕೊಡಿಲ್ಲಿ ಅಂತ ಸುಭಾಷ ಹೇಳ್ತಾನೆ. ಲೆಕ್ಕಾಚಾರ ಏನು ಮಾತಾಡದೆ ದುಡ್ಡು ಎತ್ಕೊಡ್ತಾನೆ. ಈಗ ಇದನ್ನ ಯಾರ ಹೆಸ್ರಿಗೆ ಬರೀಲಿ ಗೌಡ್ರೆ ಅಂತ ಕೇಳ್ತಾನೆ ಲೆಕ್ಕಾಚಾರ. ಯೋ, ಅದನ್ನು ನಾನೇ ಹೇಳ್ಬೇಕೆ? ಸರಿ ಬರ್ಕ ಅಂತ ಹೇಳಿ ಹೇಳ್ಬಿಟ್ಟು ಹೆಸ್ರುಗಳೆಲ್ಲ ನೋಡು, ಈ ಹಟ್ಟಿ ವಾರಿಸ್ತಾರ ಇವಾಗ ನಾನೇಯ, ಜಾಸ್ತಿ ಚಿಂತೆ ಮಾಡಬೇಡ, ಏನೇ ಕೇಳೋದಿದ್ರು ನಾನೇಯ ಕೇಳಬೇಕು, ಗೊತ್ತಾಯ್ತಾ ಅಂತ ಹೇಳಿ ಸುಭಾಷ ಅಲ್ಲಿಂದ ಹೊರಡೋಗ್ತಾನೆ. ಎಂಥ ಮನೇಲಿ ಎಂಥ ಮಗ ಹುಟ್ಟವನಪ್ಪ ಅಂತ ಲೆಕ್ಕಾಚಾರ ಹೇಳ್ಕೊಂತಾರೆ. ಇತ್ತ ವಿದ್ಯಾ, ದೇವ್ರೇ ಯಾಕೆ ಹಿಂಗೆ ಮಾಡಿಬಿಟ್ಟೆ, ಎಲ್ಲ ಸರಿ ಹೋಯ್ತು, ನಮ್ಮ ಗೌಡ್ರು ಮಾವಯ್ಯ ಒಂದಾದ್ರು ಅನ್ನೋಷ್ಟರಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆನೇ ತಂದ್ಬಿಟ್ಟಲ್ಲ. ಇವರೆಲ್ಲ ಸೇರ್ಕೊಂಡು ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ರು. ಅವರು ಸ್ವಾರ್ಥಕ್ಕೋಸ್ಕರ ಎರಡು ಜೀವದ ಜೊತೆ ಆಟ ಆಡ್ತಾವ್ರೆ. ಈಗೇನು ಮಾಡಲಿ ಅನ್ಕೊಂತಿರ್ತಾಳೆ ಮನಸ್ಸಲ್ಲಿ ವಿದ್ಯಾ.
ಅಲ್ಲಿಗೆ ಚಂಪಾ ಬರ್ತಾಳೆ. ವಿದ್ಯಕ್ಕ, ಇಲ್ಲಿ ನೋಡಿದ್ರೆ ನೀನು ಕೊರಗ್ತಾ ಕುಂತಿದ್ದಿ, ಅಲ್ಲಿ ಚಿಕ್ಕಗೌಡ್ರು ಶಾನೆ ನಿಂತ್ಕೊಂಡವ್ರೆ, ಹಿಂಗಾದ್ರೆ ಹೆಂಗೆ ಅಕ್ಕ ಅಂತ ಚಂಪಾ ಹೇಳ್ತಾಳೆ. ಅವ್ರ ಹಂಗವ್ರೆ ಅಂತಂದ್ರೆ ಅದ್ರ ಅರ್ಥ ಅವ್ರ ಮನ್ಸಿಗೆ ಶಾನೆ ನೋವಾಗದೆ ಅಂತ ಅರ್ಥ. ಅದ್ ಸರಿ, ಇವಾಗ ಗೌಡ್ರು ಎಲ್ಲವ್ರೆ ಅಂತ ಕೇಳ್ತಾಳೆ ವಿದ್ಯಾ. ಈಟೊತ್ತು ಹಟ್ಟಿ ಒಳಗೆ ಕುಂತಿದ್ರು, ಆದ್ರೆ ಹಟ್ಟಿ ಒಳಗಿರಕ್ ಆಗ್ತಾ ಇಲ್ಲ ಅಂತ ಹೇಳಿ ಕ್ವಾಟ್ಲೆ ಅಣ್ಣನ್ ಕರ್ಕೊಂಡು ಎಲ್ಲೋ ಹೊರಗಡೆ ಹೋದ್ರು. ಅದ್ ಯಾಕೆ ಹೋದ್ರೋ ಎಲ್ಲಿಗೆ ಹೋದ್ರೋ ಒಂದು ಗೊತ್ತಿಲ್ಲ ಅಕ್ಕ ಅಂತ ಚಂಪಾ ಹೇಳ್ತಾಳೆ. ನಾಲ್ಕು ಗೋಡೆ ಮಧ್ಯೆ ಕುಂತಿದ್ರೆ ಅವ್ರಿಗೂ ನೋವು ಹೆಚ್ಚಾಯ್ತದೆ, ಅವ್ರ ಮನ್ಸಿನ ನೆಮ್ಮದಿನೂ ಹಾಳಾಯ್ತೈತೆ. ಅದ್ರ ಬದಲು ಒಸಿ ಹೊತ್ತು ಈಚೆ ಸುತ್ತಾಡ್ಕೊ ಬಂದ್ರೆ ಅವ್ರ ಮನ್ಸಿಗೂ ನೆಮ್ಮದಿ ಸಿಗ್ತೈತೆ ಬಿಡು ಅಂತ ವಿದ್ಯೆ ಹೇಳ್ತಾಳೆ. ಹಂಗ್ ಸಮಾಧಾನ ಆದ್ರೆ ಏನೋ ಒಳ್ಳೇದೆ, ಆದ್ರೆ ಇತ್ತೀಚೆಗೆ ಅವ್ರ ಮನಸ್ಥಿತಿ ಮನಸ್ಥಿತಿನೇ ಸರಿ ಇಲ್ಲ, ಶಾನೆ ಜಾಸ್ತಿ ಕುಡಿತಾ ಶುರು ಮಾಡ್ಕೊಂಡ್ಬಿಟ್ಟವ್ರೆ, ಅದಕ್ಕೆ ಹೆದರಿಕೆ ಆಯ್ತೈತೆ ವಿದ್ಯಕ್ಕ ಅಂತ ಚಂಪಾ ಹೇಳ್ತಾಳೆ. ಹೆಂಗೋ ಕ್ವಾಟ್ಲೆ ಅಣ್ಣ ಜೊತೆಲ್ಲವ್ರೆ ತಾನೇ, ಭಯ ಬೇಡ, ಅವ್ರಿಗೆ ನೆಮ್ಮದಿ ಸಿಗೋ ಜಾಗದಲ್ಲಿ ಒಸಿ ಹೊತ್ತು ಇದ್ ಬರ್ಲಿ ಬಿಡು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಸಾವಿತ್ರಿ, ವಿನಂತಿ, ಈಶ್ವರಿ ಮತ್ತೆ ಚಿತ್ರ ಮೀಟಿಂಗ್ ಆಗ್ತಾ ಇರ್ತಾರೆ. ನಮ್ಮಂತ ದೊಡ್ಡ ಜನ ಹುಡ್ಕಿದ್ರು ಸಿಗಾಕಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಯಾಕತ್ತೆ ಹಿಂಗೆ ಹೇಳ್ತಿದ್ದಿ ಅಂತ ವಿನಂತಿ ಕೇಳ್ತಾಳೆ. ಈಟ್ ವರ್ಷ ಆದ್ರೂ ನಾವೇನಾದರೂ ವ್ಯಾಪಾರ ಮಾಡಬೇಕು ಅಂತ ಯೋಚನೆನೇ ಮಾಡಲಿಲ್ಲ. ಆದರೆ ಆ ಮೂರಡಿಯವ್ರ ಮನೆಯವ್ರು ನೋಡಿ, ಮದುವೆ ಆಗಿದ್ದ ತಿಂಗಳಿಗೆ ಅವನ ತಲೆ ಸವರಿ ಅವನ ತಾವ ದುಡ್ಡು ಚಂದ ಕಿತ್ಕೊಂಡು ಹೋಟ್ಲ್ ಮಾಡ್ಕೊಂಡವ್ರೆ ಅಂತ ಈಶ್ವರಿ ಹೇಳ್ತಾಳೆ. ಅದೇನೋ ಹೇಳ್ತಾರಲ್ಲ, ಕೋಳಿ ಊಟದಲ್ಲಿ ಮದ್ದಾಕಿ ತಲೆ ಸವರಿ ಅವ್ರು ಹೇಳ್ದಂಗೆ ಕೇಳ್ದಂಗೆ ಮಾಡ್ಕೊಂಬಿಡ್ತಾರೆ ಅಂತ, ಹಂಗೆ ಮಾಡ್ಕೊಂಬ ಹಂಗೆ ಮಾಡ್ಕೊಂಡಿರ್ಬೇಕು ಇವರು ಅಂತ ಚಿತ್ರ ಹೇಳ್ತಾಳೆ. ಅಲ್ಲ ಕಣತ್ಗೆ, ಈ ಊಟದ ಗಾಡಿ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಬೇಕು ತಾನೆ ಅಂತ ಸಾವಿತ್ರಿ ಹೇಳ್ತಾಳೆ. ಖರ್ಚು ನಮ್ದು, ಲಾಭ ಮಾಡ್ಕೊಂಡು ಮೈ ತುಂಬ ಚಿನ್ನ ಹಾಕಿ ಮೆರಿತಿರೋನು ಆ ಚೆಲುವ, ಒಟ್ನಲ್ಲಿ ಹೆಸ್ರಿನಂಗೆ ಚಿನ್ನ ಹಾಕೊಂಡು ಮೆರಿತಾವನೆ ಅಂತ ಈಶ್ವರಿ ಹೇಳ್ತಾಳೆ. ಆ ಚೆಲುವ ಒಡವೆ ಮಾಡಿಸ್ಕೊಂಡಿರೋದು ಮಾತ್ರ ಅಲ್ಲ, ಆ ರತ್ನನೂ ಊರ್ ಕಡೆ ಸೈಟ್ ತಗೊಂಡವಳಂತೆ ಅಂತ ಚಿತ್ರ ಹೇಳ್ತಾಳೆ. ಅಯ್ಯೋ ಬಾ, ಯಾರು ಏನು ತಗೊಂಡ್ರೆ ನಮ್ಗೇನು ಬಂತು, ಇಷ್ಟೆಲ್ಲ ಕಷ್ಟಪಟ್ಟು ಅವಳ ಗುಟ್ಟನ್ನ ರಟ್ಟು ಮಾಡಿದ್ವು, ಇದರಿಂದ ಏನು ಸಿಕ್ತು ನಮ್ಗೇಳು ಅಂತ ಈಶ್ವರಿ ಹೇಳ್ತಾಳೆ. ಹೌದು ಅತ್ತೆ, ಮಾವ ಭದ್ರಮಾಮನ ಜೊತೆ ಮಾತು ಬಿಟ್ರೆ ಹೊರತು ಆ ಹೋಟ್ಲ್ ಮಾತ್ರ ಹಂಗೆ ನಡೀತಾದೆ, ಅವರು ದುಡ್ಡನ್ನ ಮಾಡ್ಕೊಂತಾನೆ ಅವ್ರೆ ಅಂತ ವಿನಂತಿ ಹೇಳ್ತಾಳೆ. ಇನ್ನೇನು ಮಾಡೋಕ್ಕಾಗ್ತದೆ ವಿನಂತಿ, ನನ್ನ ಕೈಯಲ್ಲಿ ಏಟಾತೈತೆ ಅಷ್ಟು ಮಾಡಿದ್ದೀನಿ ಆಟಯ್ಯ. ಒಂದು ವೇಳೆ ನನಗೆ ರೌಡಿನೋ ಜೈಲ್ಗೋಗೋನು ಯಾರಾದರೂ ಗೊತ್ತಿದ್ರೆ ಅದ್ರ ಕತೆನೇ ಬೇರೆ ಮಾಡ್ತಿದ್ದೆ ಅಂತ ಈಶ್ವರಿ ಹೇಳ್ತಾಳೆ. ಈಗಲೇ ಆ ವಿದ್ಯನ್ನ ಹಿಡಿಯೋಕ್ಕಾಗ್ತಾಯಿಲ್ಲ, ಇನ್ನೇನಾರ ಅವರಪ್ಪ ಶ್ರೀಮಂತ ಆಗ್ಬಿಟ್ರೆ ಆಟೆ ನಮ್ಮ ಕತೆ ಅಂತಾಳೆ ಚಿತ್ರ. ಅತ್ತೆ, ಈ ಹೋಟ್ಲಿಗೆ ಒಂದು ಗತಿ ಕಾಣಿಸೋರು ನಿಮ್ಗೆ ಯಾರಾದರೂ ಗೊತ್ತೇ ಅಂತ ಚಿತ್ರ ಕೇಳ್ತಾಳೆ. ಏನ್ ಸಾವಿತ್ರಿ, ನಿನ್ನ ಗಂಡನ ಅಣ್ಣನ ತಮ್ಮನ ಜೈಲ್ಗೆ ಹೋಗ್ಬಿಟ್ಟು ಬಂದವನೇ ರೌಡಿ ಅಂತ ಕೇಳಿದ್ದೆ, ಏನವ್ವ ವಿನಂತಿ, ನಿನ್ಗೇನಾದ್ರೂ ಅವ್ನು ಫೋನ್ ಮಾಡಾನೆ ಅಂತ ಈಶ್ವರಿ ಕೇಳ್ತಾಳೆ. ಅಯ್ಯೋ ಅತ್ತೆ, ಯಾವಾಗಲೂ ಒಂದೊಂದ್ಕಿತ ಮಾತಾಡ್ತಿದ್ದೆ ಅಟಯ್ಯ ಅಂತ ವಿನಂತಿ ಹೇಳ್ತಾಳೆ. ಏ ವಿನಂತಿ, ಅವನ ಕಡೆಯವ್ರು ಯಾರಾದರೂ ಇದ್ರೆ ಆ ಹೋಟ್ಲ್ ಹತ್ರ ಕಳಿಸಿ ಆ ಹೋಟ್ಲನ್ನ ಒಡ್ದಕ ಕೇಳು, ಹಂಗೆ ಆ ಚೆಲ್ವ ಮತ್ತು ಅವನ ಹೆಂಡ್ರು ಅವರಿಬ್ಬರು ಕೈ ಕಾಲನ್ನ ಮುರ್ಸಾಕ ಕೇಳು ಅಂತ ಸಾವಿತ್ರಿ ಹೇಳ್ತಾಳೆ. ಸರಿ ಅವ್ವ, ಈಗಲೇ ಮಾಡ್ತೀನಿ ಅಂತ ವಿನಂತಿ ಹೇಳ್ತಾಳೆ. ಇತ್ತ ಭದ್ರ ಅವ್ರ ಭದ್ರನ್ನು ಕ್ವಾಟ್ಲೆ ಅವ್ರ ಅಮ್ಮನ ಸಮಾಧಿ ಹತ್ರ ಬಂದಿರ್ತಾನೆ.
ದುಃಖ ಆದರೆ ಅತ್ತೆಯವ್ರ ಫೋಟೋ ಮುಂದೆ ನಿಂತ್ಕೊಂಡು ಮನಸ್ಸಿನಲ್ಲಿರೋದೆಲ್ಲ ಹೇಳ್ಕೊಂಡು ಹೆಂಗೋ ಸಮಾಧಾನ ಮಾಡ್ಕೊತಿದ್ದ. ಅವತ್ತು ಇಲ್ದೋನು ಇವತ್ತು ಅತ್ತೆ ಸಮಾಧಿ ಮುಂದೆ ಬಂದವನೆ ಅಂದರೆ ಮನಸ್ಸಿಗೆ ಎಷ್ಟು ನೋವಾಗಿರಬೇಡ ಅಂತ ಹೇಳ್ಕೊಂತಿರ್ತಾನೆ ಕ್ವಾಟ್ಲೆ. ಭದ್ರ ಅವ್ರ ಅಮ್ಮನ ಸಮಾಧಿಗ ನಮಸ್ಕಾರ ಮಾಡ್ಕೊತಿರ್ತಾನೆ. ಅವ್ವ, ಇವತ್ತ್ಯಾಕೋ ನಿನ್ನ ಮಡ್ಲಲ್ಲಿ ಮಲ್ಸ್ಕೋಬೇಕು ಮಲ್ಕೋಬೇಕು ಅನ್ನಿಸ್ತೈತೆ ಕಣ್ಲವ್ ಕಣವ್ವ. ನನಗೆ ದುಃಖ ಆದ್ರೂ ಸಂತೋಷ ಆದ್ರೂ ಅಪ್ಪಯ್ಯನ ಮಡ್ಲಲ್ಲಿ ಮಲ್ಕೊಬಿಟ್ಟಿದ್ದಿದ್ರೆ ನನಗೆಲ್ಲ ಸರಿ ಹೋಗೋದು. ಅವ್ವ, ನನಗೇನೇ ಆದ್ರೂ ಅಪ್ಪಯ್ಯ ಒಂದೇ ಒಂದ್ಕಿತ ಭದ್ರ ಮಗ ಭದ್ರ ಅಂದರೆ ಸಾಕು, ಅದೆಂಥದ್ದು ನೋವಾಗಿದ್ದರೆ ಮರ್ತೋಯ್ತಿತ್ತು ಕಣವ್ವ. ಆದರೆ ಇವತ್ತು ಅಪ್ಪಯ್ಯನ ನನ್ನ ಕೂಟೆ ಮಾತೇ ಆಡ್ತಿಲ್ಲ ಕಣವ್ವ. ಇದನ್ನು ನಾನು ಹೆಂಗವ್ವ ಸಹಿಸ್ಕೊಂಡ್ಲಿ? ಅವ್ರ ಮನ್ಸಿಗೆ ನೋವಾಗಂಗೆ ನಾನು ತಪ್ಪು ಮಾಡೀವ್ನಿ. ನನಗೆ ಗೊತ್ತು, ಆ ತಪ್ಪಿಗೆ ಅಪ್ಪಯ್ಯ ಏನೇ ಶಿಕ್ಷೆ ಕೊಟ್ಟಿದ್ರೂ ಸಂತೋಷವಾಗಿ ಅನುಭವಿಸ್ತಾ ಇದ್ದೆ. ಆದರೆ ಅವ್ರು ಹಿಂಗೆ ಮಾಡ್ತಾ ಇರೋದೇ ನನ್ನಿಂದ. ಅದಕ್ಕೆ ನೀನಿರೋ ಜಾಗದಲ್ಲೇ ಒಸಿ ಮಲ್ಕೊಂತೀನಿ ಕಣವ್ವ ಅಂತ ಭದ್ರ ಹೇಳಿ ಸಮಾಧಿ ಮೇಲೆ ಮಲ್ಕೊತಾನೆ. ದೇವ್ರೇ, ಯಾಕೆ ಹಿಂಗೆ ಪರೀಕ್ಷೆ ಮಾಡ್ತಾ ಇದ್ದೀಯಾ? ನನ್ನಿಂದ ಇವನ್ ಸಂ ಸಂಕಟ ನೋಡೋಕ್ಕಾಗ್ತಾ ಇಲ್ಲ, ಹೆಂಗಾರ ಮಾಡಿ ಮಾವಯ್ಯನ ಅಣ್ಣ ತಮ್ಮನ್ನ ಒಂದು ಮಾಡಪ್ಪ ಅಂತ ಕ್ವಾಟ್ಲೆ ಕೈ ಮುಗ್ದು ಬೇಡ್ಕೊತಿರ್ತಾನೆ ದೇವ್ರನ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರೋ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.